ತೆರವುಗೊಳಿಸಬೇಕಾಗಿ ಭಕ್ತ ಮಹಾಶಯರಲ್ಲಿ ಕೋರಲಾಗಿದೆ. ದ್ವಿಚಕ್ರ ವಾಹನಗಳನ್ನು ಕೂಡ ವಾಹನದ ಮಾಲೀಕರು five three double seven one eight six five five.
ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನವರು, ನಾನು ನಿಮ್ಮೂರಿಗೆ ಬರ್ತೇನೆ, ಈ ಊರಿನಲ್ಲಿ ನೆಲೆಗೊಂಡಿರುವಂತ ಆ ಆಂಜನೇಯನನ್ನ.
ಉದ್ಘಾಟನೆ ಮಾಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿಕೊಂಡಾಗ ನಾವು ಬಜೆಟ್ ಪ್ರಿಪೇರಲ್ಲಿ ಇದ್ದೀನಿ, ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೂ ಸಾಕಷ್ಟು ಒತ್ತಡದ ಮೇಲೆ ನಮಗೆ ಇವತ್ತು ಆ ಆ ರಾಮ ಲಕ್ಷ್ಮಣ, ಆ ರಾಮ ಸೀತೆ ಲಕ್ಷ್ಮಣ ಮತ್ತು ಆಂಜನೇಯ ಆಶೀರ್ವಾದ ನಮ್ಮ ಮುಖ್ಯಮಂತ್ರಿ ಮೇಲೆ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ರಾಜ್ಯದ ಜನಪ್ರಿಯ ಜನಪ್ರಿಯ ನಾಯಕರು, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ, ಆಂಜನೇಯ ಈ ಮೂರು ಥರದ ಹಾಗೂ ನಗರಾಭಿವೃದ್ಧಿ ಸಚಿವರು, ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಹೆಬ್ಬಾಳದ
ಒಂದು ಪುಣ್ಯಭೂಮಿ, ಇಡೀ ಜಗತ್ತಿಗೆ ಮಾರ್ಗದರ್ಶನ ಕೊಡುವಂತ ಪವಿತ್ರವಾದಂಥ ನಾಡು. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯ, ನಮ್ಮ ರಾಜ್ಯನೂ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಏನ್ ಬಸವಾದಿ ಶರಣರು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡ್ತಾರೆ ಸಮಾನತೆಗಾಗಿ, ಇಡೀ ಜಗತ್ತಿಗೆ ವಚನ ಸಾಹಿತ್ಯ ಕೊಡ್ತಾರೆ. ಅದೇ ರೀತಿಯಲ್ಲಿ ಶರಣರು ಮತ್ತು ದಾಸರು ಏನು ನಮ್ಮಲ್ಲಿ ಇವೆರಡೂ ಕರ್ನಾಟಕ ರಾಜ್ಯದ ಕಣ್ಣುಗಳಿದ್ದ ಹಾಗೆ.
ಹಾಗೆ ಇಡೀ ನಮ್ಮ ದೇಶದ ಎರಡು ಕಣ್ಣುಗಳು ಅಂತ ಹೇಳಿದ್ರೆ ರಾಮಾಯಣ ಮತ್ತು ಮಹಾಭಾರತ. ಇವತ್ತು ರಾಮಾಯಣದ ಕತೆ ನೋಡಿ ನೀವು, ಅದರಿಂದ ನಾವು ಏನು ತಿಳ್ಕೊಳ್ಬೇಕಾಗಿದೆ, ಏನು ಅದರಿಂದ ಆದರ್ಶಗಳನ್ನು ಪಡಿಬೇಕಾಗಿದೆ. ಪಿತೃವಾಕ್ಯ ಪರಿಪಾಲನೆ, ನಾವೆಲ್ಲ ತಂದೆ ತಾಯಿಗಳಿಗೆ ಗೌರವ ಕೊಡುವಂಥದ್ದು.
ಕಾನ್ಸ್ಟಿಟ್ಯೂನ್ಸಿನೇ. ಆದ್ದರಿಂದ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಜೊತೆಗೆ ನನಗೆ ಭಾಳ ಅವಿನಾಭಾವ ಸಂಬಂಧ. ಎಲ್ಲ ಬಂಧುಗಳು, ನನ್ನ ಸ್ನೇಹಿತರು, ನಮ್ಮ ವ್ಯಾಪಾರ ವಹಿವಾಟು ಎಲ್ಲ ಮಹದೇವಪುರ ವೈಟ್ ಫೀಲ್ಡಲ್ಲೇ ಇರುವಂಥದ್ದು. ಈ ಜಾಗದಲ್ಲಿ ಇವತ್ತು ಈ ಪವಿತ್ರವಾದ ಜಾಗದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಆ, ಒಂದು ಅವರ ಅಮೃತ ಹಸ್ತದಿಂದ ನಾವು ಶ್ರೀರಾಮಚಂದ್ರ, ಸೀತಾಮಾತೆ, ಆಂಜನೇಯ, ಲಕ್ಷ್ಮಣ ಇವರ ದೇವಸ್ಥಾನವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಭಾಳಷ್ಟು ಪಾಪ ನೀವೆಲ್ಲ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಕಾಯ್ಕೊಂಡಿದ್ರಿ. ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಿಮಗೆ ಯಾರು ಬಡವರಿದ್ದಾರೆ, ಈ ಸಮಾಜದಲ್ಲಿ ತುಳಿದುಕೊಳ್ಪಟ್ಟಿದ್ದವರು ಯಾರಿದ್ದಾರೆ, ಅವರು ಎಲ್ರಿಗೂ ಯಾವತ್ತೂ ಬೆಂಬಲವಾಗಿ ನಿಂತ್ಕೊಳ್ಳೋದು. ದೀನ ದಲಿತರ, ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ಮೇಲ್ವರ್ಗದಲ್ಲಿರೋ ಬಡವರ ಮುಖ್ಯಮಂತ್ರಿ ಅಂತ ಏನಾದರೂ ಈ ದೇಶದಲ್ಲಿ ಇದ್ದರೆ ಅದು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಾನಾಗಲಿ, ನಮ್ಮ ಖಂಡ್ರೆ ಸಾಹೇಬರಾಗಲಿ, ನಮ್ಮ ಮಂತ್ರಿಗಳಾಗಿರೋದು ನಮ್ಮ ಅದೃಷ್ಟ ಅಂತಲೇ ನಾನು ಭಾವಿಸ್ಕೊಂಡಿದ್ದೀನಿ. ಇಂತಹ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಕರ್ನಾಟಕ ಇನ್ನೂ ಅವರು ಮುಂದೆ ಹೋಗಲಿ, ಅಭಿವೃದ್ಧಿ ಕೆಲಸಗಳು ಹೆಚ್ಚೆಚ್ಚಾಗಿ ನಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಕಳೆದ ಸಾರಿ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟರ ತನಕ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಸಾಹೇಬರು ಮಹದೇವಪುರಕ್ಕೂ ಅರವಿಂದ್ ಲಿಂಬಾವಳಿಯವರು ಆವಾಗ ಎಮ್ ಎಲ್ ಎ ಇದ್ದರು, ಅವ್ರಿಗೂ ಸಹ ಭಾಳಷ್ಟು ಅನುದಾನಗಳು ಕೊಟ್ಟಿದ್ದರು. ಬೈರತಿ ಸಹ ಆ ಮಹದೇವಪುರಕ್ಕೆ ಸೇರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಬೇರೆ ಕ್ಷೇತ್ರಗಳ ಥರ ನೀವು ಮಹದೇವಪುರಕ್ಕೂ ಸಹ ನೀವು ಅನುದಾನಗಳನ್ನ ಕೊಟ್ಟು ತಾವು ಆಶೀರ್ವಾದ ಮಾಡಬೇಕು ಅಂತ ನಾನು ನಾನು ಇಡೀ ನನ್ನ ಮಹದೇವಪುರದ ಜನತೆ ಪರವಾಗಿ ನಾನು ಕೇಳಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಸ್ಥಾಪನೆ ಅನ್ನು ಮಾಡ್ತಿರೋದು ಬಹಳ ಸಂತೋಷದ ವಿಷಯ. ಹಾಗೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಹದೇವಪುರದಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಅಣ್ಣನವರು ಸಿದ್ದರಾಮ ಅಣ್ಣನವರು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ಅಣ್ಣನವರ ಹೆಸರಲ್ಲೇ ಸಿದ್ದರಾಮಣ್ಣ ಅನ್ನೋ ಹೆಸರಲ್ಲೇ ರಾಮ ಇರೋದು ಬಹಳ ವಿಶೇಷ. ಈ ದಿನ ನಮ್ಮ ಕ್ಷೇತ್ರದಲ್ಲಿ ಬಂದು ಅಣ್ಣನವರು ಈ ಭಾಗಿಯಾಗಿರೋದು ಬಹಳ ಸಂತೋಷದ ವಿಷಯ. ಅಯೋಧ್ಯೆಯಲ್ಲಿ ಈ ದಿನ ಉದ್ಘಾಟನೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಜರುಗ್ತಾ ಇದೆ. ಅದೇ ರೀತಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿನೂ ತುಂಬ ಚೆನ್ನಾಗಿ ಜರುಗ್ತಾ ಇದೆ.
ನಾವೆಲ್ಲರೂ ಸೇರಿ ಇಲ್ಲಿ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಶ್ರೀರಾಮಚಂದ್ರನ ಪರಮ ಭಕ್ತ ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ಮೂವತ್ತ್ಮೂರು ಅಡಿ ಎತ್ತರದ ಆಂಜನೇಯನ ಮೂರ್ತಿಯನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ನಾನು ನಾಸ್ತಿಕನಲ್ಲ, ನಾನು ಕೂಡ ಆಸ್ತಿಕನೇ. ಶ್ರೀರಾಮಚಂದ್ರನನ್ನ ಇಡೀ ದೇಶ ಪೂಜಿಸ್ತದೆ. ನೂರ ನಲವತ್ಮೂರು ಕೋಟಿನಲ್ಲಿ ಎಲ್ಲರೂ ಪೂಜಿಸ್ತಾರೆ, ಹಿಂದೂಗಳು ಹೆಚ್ಚಾಗಿ ಪೂಜಿಸ್ತಾರೆ. ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮಚಂದ್ರನ, ಆಂಜನೇಯನ ದೇವಸ್ಥಾನಗಳಿವೆ. ನಮ್ಮೂರಿನಲ್ಲಿ ನಾನು ಒಂದು ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಕಟ್ಟಿಸಿದ್ದೀನಿ. ಅಂದರೆ ನಾವು ಕೂಡ ಶ್ರೀರಾಮಚಂದ್ರನ, ಆಂಜನೇಯನ ಪರಮ ಭಕ್ತರು. ನಾವು ಯಾವತ್ತೂ ಕೂಡ ದೇವರ ಅಸ್ತಿತ್ವವನ್ನು ನಾನು ವಿರೋಧ ಮಾಡಿಲ್ಲ. ನಾವು ಎಲ್ಲರೂ ಹೇಳ್ತೇವೆ, ದೇವನೊಬ್ಬ ನಾಮ ಹಲವು ಅಂತ. ದೇವನೊಬ್ಬ ನಾಮ ಹಲವು. ಕೆಲವರು ಈಶ್ವರನ ಪೂಜೆ ಮಾಡ್ತಾರೆ, ಕೆಲವರು ಆಂಜನೇಯನ ಪೂಜೆ ಮಾಡ್ತಾರೆ, ಕೆಲವರು ಶ್ರೀರಾಮಚಂದ್ರನ ಪೂಜೆ ಮಾಡ್ತಾರೆ, ಕೆಲವರು ಬ್ರಹ್ಮನನ್ನ ಪೂಜೆ ಮಾಡ್ತಾರೆ, ಕೆಲವರು ಶ್ರೀಕೃಷ್ಣನನ್ನ ಪೂಜೆ ಮಾಡ್ತಾರೆ, ಕೆಲವರು ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ, ಕೆಲವರು ತಿರುಪತಿ ತಿಮ್ಮಪ್ಪನ ಪೂಜೆ ಮಾಡ್ತಾರೆ, ಕೆಲವರು ನಂಜುಂಡೇಶ್ವರನ ಪೂಜೆ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ದೇವರನ್ನ ಕರ್ಕೊಂಡು ನಾವು ಪೂಜಿಸ್ತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು, ಏನು ಹೊಸದಾಗಿ ಬಂದಿರೋದಲ್ಲ ಇದು, ಅಥವಾ ಹೊಸದಾಗಿ ಶ್ರೀರಾಮ ಟೆಂಪಲ್ ಕಟ್ತಾ ಇರೋದಲ್ಲ. ಅನೇಕ ಕಡೆಗಳಲ್ಲಿ ಕಟ್ಟಿದ್ದೀವಿ, ಕಟ್ಕೊಂಡು ಹೋಗುತ್ತಲೇ ಇದ್ದೀವಿ.
ಇವತ್ತು ಕಟ್ತೀವಿ, ನಾಳೆನೂ ಕಟ್ತೀವಿ, ನಾಳಿದ್ದು ಕಟ್ತೀವಿ, ಜಗತ್ತಿರೋವರೆಗೂ ಕಟ್ಟುತ್ತಲೇ ಇರ್ತೀವಿ. ನಾವೆಲ್ಲ ಬದುಕಿರೋವರೆಗೂ, ಮನುಷ್ಯ ಬದುಕಿರೋವರೆಗೂ ಕೂಡ ಕಟ್ಟುತ್ತಲೇ ಇರ್ತೀವಿ. ಆದ್ರಿಂದ ಶ್ರೀರಾಮಚಂದ್ರ ಎಲ್ಲರ ದೇವರು. ಈಗ ಪುರಾಣಗಳು ನಾವು ಬಹಳ ಮುಖ್ಯವಾಗಿ ರಾಮಾಯಣ ಮತ್ತು ಮಹಾಭಾರತ ಪುರಾಣಗಳನ್ನು, ಅವು ಇಡೀ ಮನುಕುಲಕ್ಕೆ ಆದರ್ಶವನ್ನು ಕೊಟ್ಟಂತ ಪುರಾಣಗಳು ಅಂತ ಹೇಳ್ತೀವಿ. ಅದರಲ್ಲಿ ರಾಮಾಯಣನೂ ಕೂಡ ಆದರ್ಶವನ್ನು ಕೊಟ್ಟದ್ದು. ಅದಕ್ಕೆ ಶ್ರೀರಾಮಚಂದ್ರನನ್ನ ಆದರ್ಶ ಪುರುಷ, ಮರ್ಯಾದ ಪುರುಷ ಅಂತ ಕರೀತೀವಿ. ಆದರ್ಶ ಪುರುಷ, ಮರ್ಯಾದ ಪುರುಷ. ದೇಶ ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಎಲ್ಲರೂ ಕೂಡ ವ್ಯಕ್ತ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಕೂಡ ಇದನ್ನು ವ್ಯಕ್ತ ಮಾಡಿದರು, ರಾಮರಾಜ್ಯ ಆಗಬೇಕು ಅಂತ, ರಾಮರಾಜ್ಯ ಆಗಬೇಕು. ರಾಮರಾಜ್ಯ ಅಂತಂದ್ರೆ ಕುವೆಂಪು ಅವರು ಹೇಳಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು.